ಇವರು ಬೆರಳಿನಲ್ಲೇ ಚಮತ್ಕಾರ ತೋರಿಸ್ತಾರೆ, ಕೈಯಲ್ಲಿ ಕಮಾಲ್ ಮಾಡ್ತಾರೆ. ಇವರೊಮ್ಮೆ ಉಜ್ಜಿ ಮಸಾಜ್ ಮಾಡಿದರೆ ಸಾಕು, ಸೊಟ್ಟಗಿದ್ದವರು ನೆಟ್ಟಗಾಗ್ತಾರೆ. ಈ ನಾಟಿ ವೈದ್ಯರ ಬಳಿಗೆ ಎಲುಬು ಸಮಸ್ಯೆ, ನರ ಸಮಸ್ಯೆ ಅಂತ ದಿನಾಲೂ ನೂರಾರು ಜನರು ಬರ್ತಾರೆ. ಅವರಿಗೆಲ್ಲ ಇವರ ಬಳಿ ಪರಿಹಾರ ಸಿಕ್ಕಿದೆಯಂತೆ. ಆಸ್ಪತ್ರೆಗೆ ಹೋಗಿ ಪರಿಹಾರ ಸಿಗದಿದ್ದಾಗ ಇವರ ಬಳಿ ಮುಕ್ತಿ ಸಿಕ್ಕಿದೆಯಂತೆ.
ಔಷಧಿ ಏನಿಲ್ಲ, ಅವ್ರ ಕೈಯಲ್ಲಿ ಒಂದು ಇದಿದೆ ಪವಾಡ ಥರ, ಅದರಿಂದ ಜನ ತುಂಬ ಬರ್ತಾರೆ ಇಲ್ಲಿಗೆ.
ರಿಜೆಕ್ಟ್ ಆದ ಒಂದು ಜನ ಸೈಡ್ ಎಫೆಕ್ಟಿನವರು, ಅವರು ಆಸ್ಪತ್ರೆಯಲ್ಲಿ ಬಿಟ್ಟಿದ್ದನ್ನು ಇವರು ಸರಿ ಮಾಡಿದ್ದಾರೆ. ಬ್ರೈನ್ ಹೋಗಿದ್ದವರನ್ನು ಸಹ ಸರಿ ಮಾಡಿದ್ದಾರೆ. ಅದು ನಾನು ನೋಡಿದೆ, ಇಲ್ಲಿ ಬಂದು ಅವರು ಸರಿಯಾಗಿದ್ದನ್ನು ನೋಡಿದೆ.
ಆಪರೇಷನ್ ಆಗಬೇಕು ಅಂತ ಹಂತದಲ್ಲಿರುವಂಥದ್ದನ್ನೇ ನಾನು ಸಾಧಾರಣ ನೋಡಿರುವಂಥದ್ದು. ಎಲ್ಲಿಯೂ ಆಗಲಿಲ್ಲ, ಆಪರೇಷನ್ ಮಾಡಬೇಕು, ಮಾಡದೆ ಇನ್ನು ಮುಂದಕ್ಕೆ ಏನು ಸಾಧ್ಯ ಇಲ್ಲ ಅಂತ ಹೇಳಿದವರು ಎಲ್ಲ ಸಾಧಾರಣ ನನ್ನ ಹತ್ರ ಬಂದದ್ರಲ್ಲಿ ಎಲ್ಲವೂ ಕ್ಲಿಯರೆನ್ಸ್ ಆಗಿದೆ.
ಈ ನಾಟಿ ವೈದ್ಯರ ಹೆಸರು ಬಿ ಎಚ್ ಆದಂ ಶಾಫಿ ಅಂತ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಗೇರುಕಟ್ಟೆಯವರು. ಅಲ್ಲೇ ಬಂಗ್ಲಗುಡ್ಡೆ ಎಂಬಲ್ಲಿ ತನ್ನ ಮನೆಯ ಪಕ್ಕದಲ್ಲೇ ನಾಟಿ ವೈದ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರ ಕೈಯಲ್ಲಿ ಪವಾಡವೇ ನಡೆಯುತ್ತೆ ಎಂಬುದು ಇವರಿಂದ ಪರಿಹಾರ ಕಂಡುಕೊಂಡವರ ಮಾತು.
ನಿಟ್ಟೆಯಿಂದ ಬಂದಿದ್ದು. ಇದು ಸೆಕೆಂಡ್ ಟೈಮ್ ನಾನು ಇಲ್ಲಿಗೆ ಬರೋದು. ಫಸ್ಟ್ ಒಂದು ಸಲ ಬಂದಿದ್ದೆ, ನಂದು ಸ್ಪೈನಲ್ ಕೋಡಲ್ಲಿ ಅಂದರೆ ಡಿಸ್ಕ್ ಪ್ರಾಬ್ಲಮ್ ಅಂತ. ಡಾಕ್ಟ್ರ್ ಹತ್ರ ಹೋಗುವಾಗ ಅಷ್ಟೊಂದು ರಿಲೀಫ್ ಇರಲಿಲ್ಲ. ಒಂದು ತಿಂಗಳು ಟ್ರೀಟ್ಮೆಂಟ್ ಮಾಡಿದ್ದೆ, ಅದರಲ್ಲಿ ಏನು ಅಷ್ಟು ಇದಾಗಿಲ್ಲ. ಅದು ಒಂದು ಎರಡು ಡಾಕ್ಟರ್ ಅಲ್ಲ, ಐದು ಡಾಕ್ಟರ್ ಕನ್ಸಲ್ಟ್ ಆಗಿದ್ದೆ, ಅದರಲ್ಲಿ ಯಾವುದು ನನಗೆ ರಿಲೀಫ್ ಸಿಗಿಲ್ಲ. ಇಲ್ಲಿ ಬಂದ ತಕ್ಷಣ ಒಂದು ಒಂದು ಎರಡನೇ ಸತಿ ಬರುವಾಗ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಇದುಂಟು, ಆರಾಮಾಗಿದೆ. ಈಗ ಈಗ ಕುತ್ಕೊಳ್ತೇನೆ ಸರಿಯಾಗಿ, ಸ್ವಲ್ಪ ಮಲಗಲಿಕ್ಕೆ ಸ್ವಲ್ಪ ಇದಾಗ್ತದೆ.
ನನಗೆ ಒಂದು ಆರು ತಿಂಗಳ ಮೊದಲು ಕಾಲು ನೋವಿತ್ತು, ಗಾಡಿ ತಾಗಿ ಎಲ್ಲ ಹಾಸ್ಪಿಟ್ಲಿಗೆ ಹೋಗಿ ಯಾವುದರಲ್ಲೂ ನಮಗೆ ಕಡಿಮೆ ಆಗಲಿಲ್ಲ. ಆಮೇಲೆ ಫಿಸಿಯೋಥೆರಪಿಗೆ ಹೋಗುವಾಗ ಮೂರು ತಿಂಗಳು ನೀವು ಮಲಗಲೇಬೇಕು, ಯಾವ ಕೆಲಸ ಮಾಡಬಾರ್ದು ಹೇಳಿದರು. ನಾನು ನಮ್ಮ ಹತ್ತಿರದ ಡಾಕ್ಟ್ರ್ ಇಲ್ಲಿಗೆ ಬಂಗ್ಲೆಗುಡ್ಡೆಗೆ ಬಂದೆವು, ಗೇರುಕಟ್ಟೆ ಹತ್ರ. ಬರುವಾಗ ಒಂದು ಮೂರು ಸಲ ಉಜ್ಜಿದ್ರು ಅವರು ನನ್ನ ಕಾಲನ್ನು. ಅದರಲ್ಲಿ ನನಗೆ ಕಾಲು ಸರಿಯಾಗಿದೆ. ನನಗೆ ಅಂದರೆ ಕೂತ್ಕೊಳ್ಳಿಕ್ಕೇನೆ ಆಗ್ತಿರ್ಲಿಲ್ಲ. ಆಮೇಲೆ ಮೊನ್ನೆ ನನ್ನ ಮಗನಿಗೆ ಒಂದು ಆರು ತಿಂಗಳ ಮೊದಲು ಕಾಲೇಜಲ್ಲಿ ಬಿದ್ದು ಕೈ ಡಿಸ್ಲೊಕೇಟ್ ಆಯಿತು. ಅಲ್ಲೋಗಿ ಎಕ್ಸ್ರೇ ಆಯಿತು, ಬೆಲ್ಟ್ ಕೊಟ್ಟರು, ಒಂದು ಮೂರು ಸಾವಿರ ಬಿಲ್ಲು ಮಾಡಿದರು. ಅಲ್ಲಿಂದ ಅಲ್ಲಿಗೆ ಸರಿ ಆಯಿತು. ಆದರೆ ಸಡನ್ ಸ್ನಾನಕ್ಕೆ ಹೋದವನಿಗೆ ವಾಪಸ್ ಡಿಸ್ಲೊಕೇಟ್ ಆಯಿತು. ಆಗ ನಾವಿಲ್ಲಿ ಹತ್ತು ಗಂಟೆ ರಾತ್ರಿ ಕರ್ಕೊಂಡು ಬಂದೆವು. ಆ ರಾತ್ರಿ ಎಲ್ಲಾದರೂ ನೋಡಿದರು ನನ್ನ ಮಗನನ್ನು ನೋಡಿ ಡಿಸ್ಲೊಕೇಟ್ ಅದನ್ನು ಸರಿ ಮಾಡಿದರು. ನಾವು ಹಾಸ್ಪಿಟ್ಲಿಗೆ ಹೋಗ್ತಿದ್ರೆ ನಮಗೊಂದು ಎರಡು ಮೂರು ಸಾವಿರ ಬಿಲ್ ಆಗ್ತಿತ್ತು.
ನನಗೆ ಸ್ವಲ್ಪ ನರದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಡಿಸ್ಕ್ ಸಂಬಂಧಪಟ್ಟದ್ದು. ಇವಾಗ ಒಂದು ಮೂರು ಸಲ ಬಂದೆ, ಇವಾಗ ಸ್ವಲ್ಪ ಕ್ಲಿಯರ್ ಆಗ್ತಾ ಬಂತು, ಸ್ವಲ್ಪ ನಡೆಯೋಕ್ಕೆಲ್ಲ ಒಳ್ಳೆ ಆರಾಮ ಇವಾಗ.
ನನ್ನ ಮಗನಿಗೆ ಎಡಕೈಯಲ್ಲಿ ಜ್ವರ ಬಂದ ಕಾರಣ ಹಾಗೆ ಆದದ್ದು, ನಿಮೋನಿಯಾ ಜ್ವರ. ಅದು ಸೈಡ್ ಎಫೆಕ್ಟ್ ಆಯಿತು. ತುಂಬ ಕಡೆ ಹೋದೆವು ಮದ್ದಿಗೆಲ್ಲ, ತುಂಬ ಕಡೆ ಟ್ರೀಟ್ಮೆಂಟಿಗೆಲ್ಲ ಹೋದೆವು, ಎಲ್ಲಿ ಕೂಡ ಸರಿಯಾಗಲಿಲ್ಲ. ಇಲ್ಲಿ ಬಂದ ನಂತರ ಸ್ವಲ್ಪ ಸರಿಯಾಯಿತು. ಈಗ ಎಮ್ ಆರ್ I scanning ಎಲ್ಲ ಮಾಡಿದೆವು. ಅವ್ರು ಹೇಳಿದರು ಕೂ ತಲೆದು ಅಂತ ಇವ್ರು ಹೇಳಿದ್ರು, ಕುತ್ತಿಗೆದು ಅಂತ ಹೇಳಿದ್ರು. ಕಮ್ಮಿ ಆಗಿದೆ ಈಗ. ಮೊದಲೆಲ್ಲ ಏನು ಬಲ ಇರಲಿಲ್ಲ ಕೈಯಲ್ಲೆಲ್ಲ, ಈಗ ಬಲ ಬಂದಿದೆ.
ನನಗೆ ಮೊದಲು ಡಿಸ್ಕಿದು ಪ್ರಾಬ್ಲಮ್ ಇತ್ತು, ಅದು ಹೇಳಲಿಕ್ಕೆ ಆಗಲ್ಲ, ಅಷ್ಟು ಸಮಸ್ಯೆ ಇತ್ತು ಅದದ್ದು ಬೆನ್ನಿದ್ದು. ನನಗೆ ಐದು ಫಾಲ್ಟ್ ಇತ್ತು ಬೆನ್ನಿನದ್ದು. ಐದು ಫಾಲ್ಟಿಗೆ ಒಂದು ಹತ್ತು ಹದಿನೆಂಟು ಸಲ ಬಂದಿದ್ದೇನೆ. ಅವರ ಮೂರು ದಿನ ಗ್ಯಾಪ್ ಬಿಟ್ಟು ಮೂರು ದಿನ ಗ್ಯಾಪ್ ಬಿಟ್ಟು ಬಂದದ್ದು. ಹಾಗೆ ಬಂದ ಮೇಲೆ ಕಮ್ಮಿ ಆಗಿದೆ. ಈಗ ಕಮ್ಮಿ, ಈಗ ಅದೇನು ಪ್ರಾಬ್ಲಮ್ ಇಲ್ಲ.
ಗಂಟು ಗಂಟು ನೋವು, ಈ ಗಂಟು ನೋವು ಉಂಟಲ್ಲ, ನಾವು ಕೂರ್ಲಿಕ್ಕೆ ನಮಾಜ್ ಮಾಡಲಿಕ್ಕೆ ಆಗುವುದಿಲ್ಲ. ಈಗ ನನ್ನ ಸ್ವಲ್ಪ ನಡಲಿಕ್ಕೆ ಸ್ವಲ್ಪ ಲೂಸ್ ಆಗಿದೆ ಅಷ್ಟೇ.
ಗಂಟು ನೋವಿದಿತ್ತು, ತುಂಬ ಡಾಕ್ಟ್ರಿಗೆಲ್ಲ ತೋರಿಸಿದ್ದೇನೆ ಮ್ಯಾಂಗ್ಳೂರಲ್ಲಿ. ಇಲ್ಲಿ ಈಗ ಸೆಕೆಂಡ್ ಟೈಮ್ ಬಂದದ್ದು. ಲಾಸ್ಟ್ ಟೈಮ್ ಬಂದಾಗ ಸ್ವಲ್ಪ ಫ್ರೀ ಆಗಿದೆ ಕಾಲು ಗಂಟು. ಇಲ್ಲಿ ಮೊನ್ನೆ ಸ್ವಲ್ಪ ಕಾಲಲ್ಲಿ ಮಸಾಜ್ ಮಾಡಿ ಕಮ್ಮಿ ಆಗಿದೆ, ತುಂಬ ಕಮ್ಮಿ ಆಗಿದೆ, ಒಳ್ಳೆ ರಿಸಲ್ಟ್ ಇದೆ.
ಮಸಾಜ್ ಮಾಡಿ ನಾಡಿ ನರ ಇದೆಲ್ಲ ನರ ಎಲ್ಲ ಹಿಡಿದು ಎಲ್ಲ ಆಚೆ ಈಚೆ ಎಲ್ಲ ಬೆಂಡ್ ಮಾಡ್ತಾರೆ, ಎಂತಂತ ಗೊತ್ತಾಗುದಿಲ್ಲ ನಮಗೆ. ಅವರು ಮಸಾಜ್ ಮಾಡೋದು ತುಂಬ ನೋವಿರುತ್ತೆ, ಮತ್ತೆ ಸಡನ್ಲಿ ರಿಲೀಫ್ ಆಗುತ್ತೆ.
ಈ ನಾಟಿ ವೈದ್ಯರು ಭಾರಿ ಒಳ್ಳೇದಿದ್ದಾರೆ. ಎಂಥ ಎಲುಬು ಕಟ್ಟಾದರೂ ಸಾಧಾರಣ ಕಾಲು ನೋವು ಕೈ ನೋವು ಎಂತ ಸರಿಯಾಗ್ತದೆ ಅಂತ ನಾಟಿ ವೈದ್ಯರು ನಮ್ಮದು. ಎಷ್ಟೆಷ್ಟು ದೂರದಿಂದ ಬಂದು ಎಷ್ಟು ಮಂದಿ ಕಡಿಮೆ ಆದವರಿದ್ದಾರೆ.
ಫಾರಿನಿಂದ ಬಂದು ಇಲ್ಲಿ ಊರಿನವರು ಫಾರಿನಲ್ಲಿ ಇದ್ದರು, ಅಲ್ಲಿ ಡಿಸ್ಕಿನ ಪ್ರಾಬ್ಲಮ್ ಎಲ್ಲ ಇತ್ತು. ಒಂದು ಮೂರು ನಾಲ್ಕು ಜನಕ್ಕೆ ಒಬ್ಬರು ಬಂದರು, ಅವರು ನಾನು ಇಲ್ಲಿ ಎಂತ ಮಾಡಿದೆ, ಇಲ್ಲಿ ಬಂದು ಕಮ್ಮಿ ಆಗಿದೆ, ಅವರ ಮ ಹುಷಾರಾಗಿದ್ದಾರೆ.
ಒಂದ್ಸಲ ಬಂದು ಕನ್ಸ ಯಾರಿಗೆ ಅಷ್ಟು ಸಮಸ್ಯೆ ಇದ್ದರೆ ಸ್ವಲ್ಪ ಬಂದು ಅವರೇ ನೋಡ್ಬೋದು, ನೋಡಿ ಅವರಿಗೆ ಗೊತ್ತಾಗುತ್ತೆ.
ದೊಡ್ಡ ಅಮೌಂಟ್ ಅವರು ಹೇಳುವುದಿಲ್ಲ, ನಮ್ಮ ಖುಷಿ ಪ್ರಕಾರ ನಾವು ಎಷ್ಟು ಕೊಡ್ತೇವೆ ಅದನ್ನು ತಗೊಳ್ಳಂತ ಡಾಕ್ಟ್ರು ಅವರು.
ಅವರಾಗಿ ಬಾಯಿ ಬಿಟ್ಟು ಏನು ಕೇಳಲ್ಲ, ನಿಮಗೆ ಅಷ್ಟೇ ಕೊಡಿ ಇಷ್ಟೇ ಕೊಡಿ, ಡಿಮ್ಯಾಂಡ್ ಏನಿಲ್ಲ.
ಮಸಾಜಿಗೆ ನಮಗೆ ಕೊಟ್ಟಾನ ಅಷ್ಟೇ.
ಗೇರುಕಟ್ಟೆಯ ಈ ನಾಟಿ ವೈದ್ಯರನ್ನ ಮಾತಾಡಿಸೋಕೆ Prasthutha News ಅವರ ಬಳಿಗೆ ಹೋಗಿತ್ತು. Prasthutha News ಜೊತೆ ಅವರು ಮನಬಿಚ್ಚಿ ಮಾತನಾಡಿದ್ರು. ತನ್ನ ಸೇವೆ ಮತ್ತು ಕರ್ತವ್ಯದ ಬಗ್ಗೆ ಅವರಿಗೆ ಹೆಮ್ಮೆ ಮತ್ತು ಖುಷಿ ಇದೆ. ಹಾಗೆ ನಾಟಿ ವೈದ್ಯರನ್ನ ನಿರ್ಲಕ್ಷಿಸ್ತಾ ಇರುವ ವ್ಯವಸ್ಥೆ ಬಗ್ಗೆ ಅಸಮಾಧಾನವೂ ಇದೆ.
ತಂದೆ ತೀರಿದ ನಂತರ ಒಂಬತ್ತು ವರ್ಷ, ಹತ್ತು ಹತ್ತನೇ ವರ್ಷ, ಹತ್ತು ವರ್ಷ ಆಯಿತು ಈ ವೃತ್ತಿಯನ್ನು ಮುಂದುವರಿಸಿಕೊಂಡು ಬರ್ತಾ ಇದ್ದೇನೆ. ತಂದೆ ಕಲಿಸಿದ್ರು ಮೊದಲು, ತಂದೆಯಿಂದ ವೃತ್ತಿ ಜೀವನ ತಂದೆ ತಂದೆ ಮಾಡ್ತಾ ಇದ್ರು. ತಂದೆ ಕಲಿಸಿದ್ರು ನನಗೆ ಎಲುಬು ಸಂಬಂಧ ಸಂಬಂಧಪಟ್ಟಂಥ ಕಾಯಿಲೆ, ಎಲುಬು ಜಾಯಿಂಟ್ ಪೇನು, ಮತ್ತು ಕೈ ನೋವು, ಕುತ್ತಿಗೆ ನೋವು, ಬೆನ್ನು ನೋವು, ಡಿಸ್ಕ್ ಸಮಸ್ಯೆ ಅಂತ ಹೇಳ್ತಾರೆ, ಎಲ್ ಫೋರ್ ಎಲ್ ಫೈವ್, ಮತ್ತು ಮೊಣಕಾಲು ಮೊಣಕಾಲು ನೋವು, ನರಗಳಿಗೆ ಸಂಬಂಧಪಟ್ಟದ್ದು, ಕಾಲು ಸೆಳೆತ ಮತ್ತು ಬೆನ್ನು ಸೆಳೆತ ಇರ್ತದೆ ಕೆಲವರದ್ದು, ಕೈಯಲ್ಲಿ ಸೆಳೆತ ಬರೋದು, ಮತ್ತು ಇಂಥದ್ದೆಲ್ಲ ಕೆಲವರಿಗೆ ಅದಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿವೆ. ಎಲ್ಲ ನೋವುಗಳಿಗೆ ಅದೇ ಮಸಾಜ್ ಮೂಲಕ ಪರಿಹಾರ. ತಲೆಗೆ ಸಂಬಂಧಪಟ್ಟ ನಿದ್ರೆ ನಿದ್ರೆ ಬರುವುದಿಲ್ಲ, ಮತ್ತು ಸೈನಸ್ ಪ್ರಾಬ್ಲಮ್ ಇಂಥದ್ದೆಲ್ಲ ಇರ್ತದಲ್ಲ, ಅದಕ್ಕೆಲ್ಲ ಮೂಗಿಗೆ ಒಂದು ಮದ್ದು ಬಿಡುವಂಥ ಪದ್ಧತಿ ಇದೆ. ಅದು ಮದ್ದು ಬಿಟ್ಟು ಆ ಬಿಟ್ಟ ಕೂಡಲೇ ಇಳೀಲಿಕ್ಕೆ ಶುರುವಾಗ್ತದೆ. ಎಳೆದ ನಂತರ ಅದರಲ್ಲಿ ಎಲ್ಲ ಕ್ಲಿಯರೆನ್ಸ್ ಆಗ್ತದೆ. ಕೈಯಲ್ಲಿ ನಾವು ಮಸಾಜ್ಗೆ ಸಂಬಂಧಪಟ್ಟದ್ದು, ನರಗಳಿಗೆ ಮತ್ತು ಜಾಯಿಂಟಿಗೆ ಸಂಬಂಧಪಟ್ಟದ್ದನ್ನು ಮಸಾಜ್ ಮೂಲಕ, ಯಾವುದೇ ಇದ್ದರೂ ಮಸಾಜ್ ಮೂಲಕನೇ ತೆಗಿತೇನೆ. ಈಗ ಡಿಸ್ಕ್ ಪ್ರಾಬ್ಲಮ್ ಅಂತ ಇದೆ, ಕೆಲವು ಕಾಲಲ್ಲಿ ಪ್ರಾಬ್ಲಮ್ ಇರ್ತದೆ, ಕಾಲಿನಲ್ಲಿ ಪ್ರಾಬ್ಲಮ್ ಇರೋದು ಡಿಸ್ಕ್ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಕಾಲಿನ ಬೆರಳಲ್ಲಿ ತೆಗೆದದ್ದು ಇದೆ, ಅಂಥ ದಾಖಲೆಗಳು ಇದೆ. ಮೂರು ಸಲ ಬರಬೇಕಾಗ್ತದೆ, ಮೂರು ಸಲ ಬಂದರೆ ಕ್ಲಿಯರೆನ್ಸ್ ಆಗ್ತದೆ. ಅಪಾಯಿಂಟ್ಮೆಂಟ್ ತೆಗೆದೇ ಬರಬೇಕು ಯಾವಾಗ ಬರುವುದಾದ್ರೂ.
ಒಂದು ದಿನಕ್ಕೆ ಮೊದಲು ಫೋನ್ ಮಾಡಿ ಬರುವಂಥ ಪದ್ಧತಿ ಇಲ್ಲಿ. ಸೈಡ್ ಎಫೆಕ್ಟ್ ಹೇಳ್ತಾರಲ್ಲ, ಪಕ್ಷಿಪಾತ ಅಂತ, ಅದಕ್ಕೆ ಮೂರು ಸಲ ತಲೆಗೆ ಮದ್ದು ಹಾಕ್ಲಿಕ್ಕೆ ಬರಬೇಕು, ಮೂರು ಸಲ ಮಸಾಜಿಗೆ ಬರಬೇಕು. ಸಾಧಾರಣ ಮೂಲ ಗುಂಪಾದವರು ಕೂಡ ನಡೀಲಿಕ್ಕೆ ಶುರು ಮಾಡ್ತಾರೆ. ನನ್ನ ಊರಲ್ಲೇ ಇದೆ ಸರಿಯಾದವರು, ಬಾಕಿಯವರು ಸರಿಯಾದವರನ್ನು ಹೇಳುವುದಕ್ಕಿಂತ ದೂರ ಊರಲ್ಲಿ ಏನಾಗಿದೆ ಅಂತ ಅದು ಬೇಕಲ್ಲ. ಒಂದು ತಲೆಯ ತಲೆಗೆ ಸಂಬಂಧಪಟ್ಟ ಒಂದು ಕಾಯಿಲೆ ಇತ್ತೀಚೆಗೆ ಒಂದು ಈ ಕಾಜೂರು ಕಡೆಯವರು ಏನೋ ಒಂದು ಜನ ಬ್ಯಾಂಗ್ಳೂರಲ್ಲಿದ್ದರು. ಅವರು ನನ್ನ ಹತ್ರ ಒಂದು ಹೆಂಗಸನ್ನ ಕಳಿಸಿದ್ರು, ಎರಡು ಮಕ್ಕಳ ತಾಯಿ. ಆ ತಾಯಿಯನ್ನ ಕಳಿಸುವಾಗ ಅವರು ಅವರನ್ನು ಆಪರೇಷನ್, ತಲೆ ಆಪರೇಷನ್ ಮಾಡ್ಬೇಕಂತ ಹೇಳಿದ್ರಂತೆ. ಅವರು ಮೂರು ಸಲ ನನ್ನ ಹತ್ರ ಬಂದು ಇವತ್ತಿಗೂ ಕೂಡ ಅವರಿದ್ದಾರೆ. ಅವರು ಅವರ ಮಕ್ಕಳು ಎಲ್ಲ ಫೋನ್ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಈಗಲೂ ಅವರು ಆಪರೇಷನ್ ಮಾಡಲಿಲ್ಲ, ಗುಣಮುಖರಾಗಿದ್ದಾರೆ, ಸಂತೋಷದಿಂದ ಇದ್ದಾರೆ. ಡೈಲಿ ನನಗೆ ಫೋನ್ ಮಾಡ್ತಾ ಇದ್ದಾರೆ. ಅದ್ರ ನನ್ನ ಮನಸ್ಸಿಗೆ ಬಹಳ ಸಂತೋಷದ ಒಂದು ಸಂಗತಿ. ವೃತ್ತಿ ಬಗ್ಗೆ ಸಂತೋಷ ಇದೆ, ಎಲ್ಲಿಯೂ ಆಗುವುದಿಲ್ಲ ಅಂತ ಹೇಳಿದ್ದನ್ನ ಸರಿ ಮಾಡಿದಂತ ಒಂದು ತೃಪ್ತಿ ನಮ್ಮಲ್ಲಿದೆ. ಈಗ ವೃತ್ತಿ ಜೀವನದಲ್ಲಿ ನಮಗೆ ನಾಟಿ ವೈದ್ಯ ವೃತ್ತಿ ಮಾಡ್ತಾ ಇರುವಂತ ಯಾರಿಗೂ ಆದ್ರೂ ಕೂಡ ಅವರು ಕೊಟ್ಟದ್ದನ್ನು ತಗೊಳ್ಳುವುದು ಅಂತ ಹೇಳಿ, ಕೊಟ್ಟದ್ದನ್ನು ತಗೊಂಡು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಮದ್ದನ್ನೇ ಬಂದ್ ಮಾಡ್ಬೇಕಾಗ್ತದೆ. ಅಂದ್ರೆ ಈಗಿನ ಖರ್ಚಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಮದ್ದಿಗೆ ಎಲ್ಲಿಗೆಲ್ಲ ಹೋಗ್ಬೇಕಾಗ್ತದೆ, ಕಷ್ಟ ಇದೆ, ನಮಗೂ ಕೂಡ ಕಷ್ಟ ಇದೆ. ಆದ್ರೆ ಕೊಡ್ತಾರೆ, ತೃಪ್ತಿ ಇದೆ, ಕೊಟ್ಟದ್ದನ್ನು ಸ್ವೀಕಾರ ಮಾಡಿ ತೃಪ್ತಿ ಇದೆ. ನಾಟಿ ವೈದ್ಯ ವೃತ್ತಿಯನ್ನೇ ಆಯುರ್ವೇದ ಅಂತ ಹೇಳ್ತಾ ಇದ್ರು, ಈಗ ಆಯುರ್ವೇದನೇ ಬೇರೆ ಆಗಿದೆ. ನಮ್ಗೆ ಯಾವುದೇ ಮನ್ನಣೆ ಇಲ್ಲ. ಆಯುಷ್ ಇಲಾಖೆಯಲ್ಲಿ ಮೆಂಬರ್ ಅಂತ ಮಾಡಿದ್ದಾರೆ, ಮೆಂಬರ್ಶಿಪ್ ಮಾಡಿದ್ದೇನೆ, ಅದು ನಿಮ್ಗೆ ಸಾಕಾಗ್ತದೆ ಅಂತ ಹೇಳಿದ್ರು. ಗೊತ್ತಿಲ್ಲ ಏನಂತ. ಮೆಡಿಕಲ್ ಫೀಲ್ಡ್ ಅಲ್ಲಿ ನಮ್ಗೆ ಅಂತ ಏನು ಮನ್ನಣೆ ಏನು ಇಲ್ಲ. ಸರ್ಕಾರಕ್ಕೆ ಸಂಬಂಧಪಟ್ಟ ಯಾವುದೇ ನಮ್ಗೆ ಹೆಲ್ಪ್ ಕೂಡ ಇಲ್ಲ. ಇದಕ್ಕೆ ಅನುಮತಿ ಪತ್ರ ತಂದೆಯವರಿಗೆ ಕೊಟ್ಟಿದ್ದಾರೆ. ನಾನು ಅದಕ್ಕೆ ಅರ್ಜಿ ಹಾಕಿ ಹೋದಾಗ ಪಿ ಡಿ ಒ ಹೇಳ್ತಾರೆ ನಮ್ಗೆ ಅದನ್ನು ಕೊಡ್ಲಿಕ್ಕೆ ಪರ್ಮಿಷನೇ ಇಲ್ಲ ಅಂತ ಹೇಳಿ. ಪ್ರೋತ್ಸಾಹ ಮಾಡುವಂತ ಯಾವುದೇ ಪದ್ಧತಿ ಸರ್ಕಾರಕ್ಕೂ ಇಲ್ಲ, ಯಾವುದೂ ಇಲ್ಲ ಇಷ್ಟರವರೆಗೆ. ಏನ್ ಮಾಡ್ತಾ ಇದ್ದಾನೆ ಅಂತ ಒಂದು ನೋಡ್ಬೇಕಲ್ಲ, ಆ ನೋಡುವಂತ ಪದ್ಧತಿ ಇಲ್ಲ. ಯಾಕೆ ಇಲ್ಲ ಅಂತ ನಮ್ಗೆ ಗೊತ್ತಿಲ್ಲ. ನಮ್ಗೆ ಒಂದು ತೃಪ್ತಿ ಇದೆ, ಜನರು ಬರ್ತಾರೆ ಸಂತೋಷದಲ್ಲಿ, ಆ, ಗುಣ ಆಯ್ತು ಅಂತ ಹೇಳಿ ಹೋಗುವಾಗ ದೊಡ್ಡ ಒಂದು ಸಂತೋಷ ಆಗ್ತದೆ. ಅದಕ್ಕಿಂತ ದೊಡ್ಡ ಸರ್ಟಿಫಿಕೇಟ್ ಬೇಡಲ್ಲ. ನಮ್ಗೆ ಏನಾದ್ರೂ ಒಂದು ಪ್ರೋತ್ಸಾಹ ಕೊಟ್ರೆ ತಾನೇ ಅದು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಆಗೋದು. ನಾಟಿ ವೈದ್ಯ ವೃತ್ತಿಯನ್ನು ಮಾಡ್ತಾ ಇರುವವರನ್ನ ಮುಂದುವರ್ಸ್ಕೊಂಡು ಬರಬೇಕಾದಂಥದ್ದು ಅವರ ಕರ್ತವ್ಯ ಕೂಡ. ನಾಟಿ ವೈದ್ಯ ವೃತ್ತಿಯನ್ನ ಮಾಡ್ತಾ ಇದ್ದವರನ್ನ ಗುರುತಿಸಿ ಅವರಿಗೆ ಏನಾದ್ರೂ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಬೇಕಾದಂಥ ಒಂದು ಕರ್ತವ್ಯ ಇದೆ ಕೂಡ. ಸರ್ಕಾರಕ್ಕೆ ಇಷ್ಟೇ ಮನವಿ ಮಾಡುವುದು, ನಮ್ಮ ಈ ನಾಟಿ ವೈದ್ಯ ವೃತ್ತಿಯನ್ನ ಏನಾದ್ರೂ ಒಂದು ಅದಕ್ಕೆ ಒಂದು ಮಾನ್ಯತೆ ಒಂದು ಕೊಡುವಂತ ಒಂದು ಪದ್ಧತಿಯನ್ನಾದರೂ ಮಾಡ್ತಾ ಇದ್ರೆ ಇದರಿಂದ ಬಹಳ ಜನರಿಗೆ ಉಪಕಾರ ಆಗ್ತಾ ಇತ್ತು ಅಂತ ಒಂದು ಮಾತು ಮಾತ್ರ ಹೇಳಲಿಕ್ಕೆ ಇರುವುದು. ಇದು ಸರ್ಕಾರ ಮಾಡಬೇಕಾದಂತ ಕರ್ತವ್ಯ. ಸರ್ಕಾರ ಮಾಡ್ತಾ ಇದ್ರೆ ಬಹಳ ಸಂತೋಷ ಇರ್ತದೆ. ಅಂದ್ರೆ ಇಲ್ಲ ಅಂತ ಹೇಳುವಾಗ ಬಹಳ ಬೇಸರ ಆಗ್ತದೆ.